ಹಲೋ ಗಾಯ್ಸ್, ಇವತ್ತು ನಾನು NOTEPAD ಹೇಗೆ ಓಪನ್ ಮಾಡಬೇಕು, ಎಷ್ಟು ವಿಧವಾಗಿ ಓಪನ್ ಮಾಡಬೇಕಂತ ಹೇಳಿಕೊಡ್ತೇನೆ ಬನ್ನಿ. ಫಸ್ಟು ನಾನು ರೈಟ್ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದ ನಂತರ ನ್ಯೂ ಅಂತ ಓಪನ್ ಆಗುತ್ತೆ. ಅದ್ರ ಮೇಲೆ ಹೋಗಬೇಕು, ಕ್ಲಿಕ್ ಮಾಡಬಾರ್ದು. ಅಲ್ಲಿ ಹೋದ ನಂತರ ಸ್ಲೈಡ್ ಓಪನ್ ಆಗುತ್ತೆ. ಸ್ಲೈಡ್ ಓಪನ್ ಆದ ನಂತರ ಇಲ್ಲಿ ಟೆಸ್ಟ್ ಡಾಕ್ಯುಮೆಂಟ್ ಇದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಒಂದು ಡಾಕ್ಯುಮೆಂಟ್ ಫೋಲ್ಡರ್ ಓಪನ್ ಆಗುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ NOTEPAD ಓಪನ್ ಆಗುತ್ತೆ. ಇಲ್ಲಿ ನೋಡಿ, NOTEPAD ಅಂತ ಬಂದಿದೆ. ಇದು ಒಂದು ವಿಧಾನ. ಇನ್ನೊಂದು ವಿಧಾನ ಅಂತ ಹೇಳಿದರೆ ವಿಂಡೋ ಪ್ಲಸ್ ಆರ್ ಒತ್ತಬೇಕು. ಒತ್ತಿದ ನಂತರ ಇಲ್ಲಿ ಸರ್ಚಿಂಗಲ್ಲಿ NOTEPAD ಅಂತ ಟೈಪ್ ಮಾಡಬೇಕು. ಆಲ್ರೆಡಿ ನಾನು ಟೈಪ್ ಮಾಡಿದ್ದೇನೆ, ಅದನ್ನು ಎಂಟರ್ ಒತ್ತಬೇಕು. ನೋಡಿ, NOTEPAD ಓಪನ್ ಆಗುತ್ತೆ. ಇದು ಎರಡನೇ ವಿಧಾನ. ಇನ್ನೊಂದು ವಿಧಾನ ಇದೆ, ಅದು ವಿಂಡೋಗೆ ಹೋಗಿ ಇಲ್ಲಿ ನಾವು ನೋಡಬೇಕು NOTEPAD ಇದೆಯಾ ಇಲ್ವಾ ಅಂತ. ಇದೆಯಾ, ಇದ್ದರೆ ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ NOTEPAD ಓಪನ್ ಆಗುತ್ತೆ. ಸಮ್ ಟೈಮು ಅಲ್ಲಿ ಇರೋದಿಲ್ಲ. ವಿಂಡೋಗೆ ಹೋಗಿ ಇಲ್ಲದಿದ್ದರೆ ನಾವು ಹೇಗೆ ಸರ್ಚ್ ಮಾಡಬೇಕಂತ ಹೇಳಿದರೆ ಇಲ್ಲಿ ಸರ್ಚಿಂಗ್ ಇದೆ ಅಲ್ವಾ, ಅಲ್ಲಿ ಹೋಗಬೇಕು. ಹೋಗಿ NOTEPAD ಅಂತ ಸರ್ಚ್ ಮಾಡಬೇಕು. ಇನ್ ಕೇಸ್ ಓಪನ್ ಅಲ್ಲಿ ಸಿಗದಿದ್ದರೆ ನಮಗೆ ವಿಂಡೋಗೆ ಹೋಗಿ ಇಲ್ಲಿ ಸಿಗದಿದ್ದರೆ ನಮಗೆ NOTEPADಡು ನಾವು ಸರ್ಚ್ ಮಾಡಬೇಕು. NOTEPAD ಅಂತ ಟೈಪ್ ಮಾಡಿ. NOTEPAD ಅಂತ ಟೈಪ್ ಮಾಡಿದ ಕೂಡಲೇ ನಮಗೆ ತೋರಿಸಿದ್ದು ಬ್ಲೂ ಕಲರಲ್ಲಿ. ಇದನ್ನು ಕ್ಲಿಕ್ ಮಾಡಿದ ನಂತರ NOTEPAD ಓಪನ್ ಆಗುತ್ತೆ. Thank you.